ಏಯಪ್ಪ, ಇದೇನ ನನ್ನ ಮಗ ನೋಡಿದ್ರೆ ಇಲ್ಲಿ ಇದಕ್ಕೆ ಹೋಗಪ್ಪ ಸಂಡಾಸ್ಕಂತ ಕಳ್ಸಿದ. ಇದೇನು ನೇನ ಕುರ್ಚಿ ಇಟ್ರಲ್ಲ ಕುಂದ್ರಾಕ ಇಲ್ಲಿ. ಹೇ, ಇದೇನೋ ಮರ, ನಮ್ಗೆ ಸೆಟ್ ಆಗಲ್ಲ, ಗಾವ್ ಆಗಲ್ಲ ಇದು. ಅಂತ ಬಂದು ಕುಂತೀವೋ ಮರ ನಾವಿಲ್ಲಿ. ಹಾ ಹಾ ಹಾ, ಕುಂತಲ್ಲ ತಂಬಾಕ್ ತಿಕ್ಕೊಂತ.
ತಂಬಾಕ್ ತೆಕ್ಕಾಕತ್ತೆ, ನೀ ಎಲ್ಲಿಗೆ ಹೋಗಿದ್ದಿ?
ಸಂಡಾಸ್ಕ್ ಹೋಗೇನೋ ನಿನ್ನ ಕುರ್ಚಿ ಇಟ್ರಲ್ಲ ಒಳಗ. ಕುರ್ಚಿ ಹಿಂಗ್ ಮ್ಯಾಗಿನ್ ತೆಗಿತೀನಿ, ತೆಗ್ಗೈತೆ ಕುರ್ಚಿ ತಳಗ.
ಬಾಯಾಗ ಮಣ್ಣು ಅದ ತ್ಯಾಗ ಅಲ್ಲ, ಈ ಕಡೆ ಯಾವ ಸುಡ್ಗಾಡ ಇಂಗ್ಲೀಷ್ ಬಾತ್ರೂಮ್ ಆ ಬಾತ್ರೂಮ್ ಅಂತ ನಾನು ಮುಂಜಾನೆ ಹೋದ, ನನಗೂ ಕಲೀಲಿಲ್ಲ. ಗಪ್ಪ ಕುಂತೀನಿ ನೋಡಿ.
ಏನೋ ನಾ ಕುಂತೀವಿ ಬಟ್ಟೆ ಅಂತದ್ರಾಗ ಏನ್ರ ಹಳ್ಳ್ಯಾ ನಾ ಪೂರ ಹೊಲ್ದಾಗ ಹೋಗೋರು ಚರ್ಗಿ ತಗೊಂಡು.
ಅದು ಹೆಂಗಾರ ಆಗ್ಲಿ, ಊರ್ ಕಡೆ ಹಳ್ಳಿದ ಬೇರೆ ಸಿಟಿಂದ ಬೇರೆ. ನನಗೊಂದು ಚಿಂತೆ ಆಗೈತಿ. ಅಲ್ಲ, ಮಗ ಸೊಸಿ ದುಡಿತಾರ, ಎರಡು ದುಡ್ಡು ಜಮಾ ಮಾಡ್ತಾರ ಅಂಥೇಳಿ ನಾವು ಅನ್ಕೊಂಡು ಇಲ್ಲಿಗೆ ಆಶಾಕ್ಕಾಗಿ ಸಿಟಿಗೆ ಬಂದೆವು. ಇಂಥ ಗೋವಾ ಊರಿಗೆ ಹೋಗ್ಯಾನ ನನ್ನ ಮಗ, ದುಡ್ದು ರೊಕ್ಕ ಜಮಾ ಮಾಡ್ಯಾನೇನೋ, ಏನೋ ಒಂದು ಥೋಡೆ ಬತ್ ಕೊಡ್ತಾನೇನೋ ಅಂತ. ಇಲ್ಲಿ ನೋಡಿದ್ರ ಆಕಿನ ಅವತಾರ ಸೊಸಿ ಮುದ್ದ, ಆಕಿನ ಮೇಕಪ್ಗೆ ರೊಕ್ಕ ಸಾಲಲು. ನೋಡಿದ್ರ ಬರೀ ಪಾರನ ಕೂಡ ಜಗಳನೇ ಮಾಡ್ತಾಳ. ಮುಂದಿಂದ ಹೆಂಗ?
ಹಂಗಂದ್ರ ನಾ ಏನ್ ಹೇಳಿ?
ಅಲ್ಲ, ನಾವು ಬಂದೀವಿ ಅದಕ್ಕೆ ಇಲ್ಲಿ ಮಗ ಸೊಸಿ ಕೂಡ ಒಂದ್ ಎರಡು ದಿನ ಕಷ್ಟ ಸುಖ ಮಾತಾಡ್ಕೊಂಡು ಎರಡು ದಿನ ನೆಮ್ಮದಿಯಾಗಿ ಇದ್ದು, ಏನೋ ಮಗ ದುಡ್ಡು ಎರಡು ದುಡ್ಡು ಕೊಟ್ಟನಂದ್ರ ಊರ್ ಕಡೆ ಹೋಗ್ಬೇಕಂತೀವಿ. ಆಕೆ ನೋಡಿದ್ರ ದಿನಾ
ಅವನಿಗೆ ತಪ್ಪು ಮಾಡಿದೆ ನಾವು, ಅಲ್ಲೇ ಇಟ್ಕೋಬೇಕಿತ್ತು ಊರಾಗ ಹೊಲ ಮನೆ ದುಡ್ಕೊಂತ. ಅವನಿಗೆ ಇಲ್ಲಿ ಸಿಟಿ ಕಳಿಸಿದ್ವಲ್ಲ, ನಮ್ ತಪ್ಪದ ಮೊದಲ ಅನುಭವಿಸ್ಬೇಕು ನಾವು.
ಅಲ್ಲ, ಸಿಟಿಗೆ ಎಷ್ಟೋ ಮಕ್ಕಳು ಬರ್ತಾವ, ಈಗ ಸಾಲ ಸಮದ ಆಗಿರ್ತದ ಊರಾಗ. ಯಾವ ಸಿಟಿ ಅಂತ ಊರಿಗೆ ಹೋಗ್ತೀನಿ ಹೆಂಡತಿ ಕರ್ಕೊಂಡ್ ಅಂದನು. ನಾವು ಜಗದಾಗ ಹೆಂಗ ಮಂದಿ ಕಳಿಸ್ತಾರ ಹಂಗ ಕಳ್ಸೀವಿ. ಇಲ್ಲಿ ನೋಡಿದ್ರ ಅವ್ರ ಇಬ್ಬರದು ಬ್ಯಾರೆ ಉದ್ದೇಶನೇ ಐತಿ. ಪಾರ್ನು ಏನು ಲೆಕ್ಕದಾಗ ಉಳ್ದಿಲ್ಲ, ಅವಾಗಿನಂಗ ಇಲ್ಲ, ಊರಾಗ ಇದ್ದಂಗಿಲ್ಲ ಅವ ಇಲ್ಲಿ.
ಒಂದ್ ಕೆಲಸ ಮಾಡೋಣ, ನಾವು ಹೋಗ್ಬಿಡೋಣ. ಅವ್ರ ಹೆಂಗ ಏನ್ರ ಮಾಡ್ಕೊಂತ ನೋಡ್ರಿ, ನಾ ಹೋಗ್ಬಿಡೋಣ ಊರಿಗೆ.
ಅಲ್ಲ, ನಾವು ಹೋಗ್ಬಿಡುನು ಅಂದ್ರೆ ಹ್ಯಾಂಗ? ಬಂದೀವಿ, ಅವ್ರಿಗೆ ಏನಾರ ಬುದ್ಧಿ ಹಾಕಲ ಹೇಳೋಗೋನು, ಹಂಗ ಹೋದ್ರ ಹ್ಯಾಂಗ? ಬಂದು ವಾದು ಬಿಡು ಅಂತಾಳ. ಆಕಿ ನೋಡಿದ್ರ ಪಾರ್ನು ಮಾತು ಕೇಳೋಳು, ನಮಗಂದ್ರ ಏನು ಕಿಮ್ಮತ್ತೆ ಮಾಡುವಳು. ಆ ಏನೋ ಊರಾಗ ಅಲ್ಲೇ ಇದ್ದಿದ್ರೆ ಚಂದ ಇರ್ತಿದ್ದಳು ಏನೋ, ಇಲ್ಲವ ಹಂಗೆವ ಹಿಂಗೆವ ಅಂತ ಅಂದನು. ನಾನು ಇರ್ಲಿ ಬಿಡು, ಮಗಂದ ಯಾಕ ಮತ್ತ ಮನಸ್ಸು ಮುರ್ಲಿ ಅಂತ ನಾ ಸುಮ್ ಕುಂತ. ಇಲ್ಲಿ ನೋಡಿದ್ರ ಅವ್ರದ್ದು ನೋಡಿದ್ರ ಹುಚ್ಚ ಹಿಡ್ದು ಹೋಗೈತಿ ನಮ್ಗ. ಆಕಿನ ತಂಬಾಕ್ ತಿನ್ನೋದು ನೋಡಿ ಮೂಗ್ ಮುರಿತಾಳ, ನಾ ಹೋಗಿ ಕುಂತೂರ್ ನನಗ್ ನೋಡಿ ಮೂಗ್ ಮುರಿತಾಳ. ಏನ್ ಹಳ್ಳ್ಯಾನ ಹಳ್ಳ್ಯಾಗಿರೋರ್ಗಂದ್ರ ಏನ್ ಕಿಮ್ಮತ್ತೆ ಇಲ್ಲ ಏನಕ್ಕೆ? ಹುಟ್ಟುತ್ತಲೇ ಸೀಟ್ಯಾಗೆ ಬಿದ್ದಾಳ ಏನ್ ಹ್ಯಾಂಗ? ಅಲ್ಲ, ಏನ್ ಮೂಕ್ ದೇವ್ ಕೂತಂಗ್ ಕುಂತಿನ, ಏನ್ ಹೇಳಕತ್ತೀನಿ ಕಿವ್ಯಾಗಾರ ಬೀಳಾಕತೈತಿ ಇಲ್ಲ?
ಏನ್ ನಾ ಮಾಡಿನ? ನೀ ಮಾಡಿದ್ದು ಅನುಭವಿಸು. ಒಬ್ಬನೇ ಮಗ ಅಂತ ಮುದ್ದಿಲೆ ಬೆಳೆಸಿದಿಲ್ಲ. ಆ ಅಲ್ಲಿ ಹೆಣ್ಣು ನೋಡಿ ಮದುವೆ ಮಾಡೋಣ ಅಂದ್ರ ಪ್ರೀತಿ ಮಾಡಿ ತೊಗೊಂಬಂದ್ರ ಇರ್ಲಿ ಮಗ ಅಂತ ಮಾಡಿಟ್ಟಿಲ್ಲ, ಅನುಭವಿಸಿ ಈಗ.
ಅಲ್ಲ, ಜಗದಾಗ ಯಾರು ಮಾಡ್ಲಾರ್ದ ಮಾಡಿ?
ನಾ ಹೆಂಗ್ ಇಟ್ಟಿದ್ದೆ ಅವಾಗ ಮದುವೆ ಹಾಕಿನ ಮೊದ್ಲು ಹೆಂಗ್ ಇಟ್ಟಿದ್ದು ಊರಾಗ? ಬರೋಬ್ಬರಿ ಮೆಟ್ಲಿ ಹೊಡೆದ ದಾರಿಗೆ ಇಟ್ಟಿದ್ನೆ ಅವನಿಗೆ. ನೀನಾ ದಾರಿ ತಪ್ಪಿಸಿದ್ದ ಅವನಿಗೆ.
ಹಾ, ಅಂದ್ರ ನೀವು ಎಲ್ಲಿದಾರ ಒಂದ್ ಹೆಣ್ಣು ತೊಗೊಂಡ್ ಬರಪ್ಪ, ನೀ ದಾರಿ ತಪ್ಪಸ್ಕೊಂಡ್ ತಿರ್ಗಾಡಂದ. ಜಗದ ರೂಢಿ ಜಗದಾಗಿದ್ದೆ ತಂದಿದ್ದ ನಾ ತಂದನು. ಆತಪ್ಪ ಇರ್ಲಿ ಬಿಡು, ಮಗನ ಖುಷಿನ ನನ್ನ ಖುಷಿ ಅಂತ ಮಾಡ್ದ. ಅವ ಈ ಸಿಟ್ಯಾಗ ಬಂದ್ ಇಂತ ರಾಡಿ ಹಿಡಿಸ್ತಾನಂತ ಯಾರಿಗೂ.
ಅನುಭವಿಸು, ನಿನ್ ಮುದ್ದಿನ ಮಗ ಅಲ್ಲ, ತಲೆ ಮ್ಯಾಗ ಕುಂದರ್ಸ್ಕೊಂದಿಲ್ಲ, ಅನುಭವಿಸು ಈಗ.
ಗಪ್ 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 ನೋಡಿ, ಅಲ್ಲಿ ಜಗಳ ನಡ್ದೈತಿ ನೋಡಿ.
ಹೇಳು ನೀನೇ ಬುದ್ಧಿ. ನಾ ಏನ್ ಮಾಡ್ಲಿ?
ನಾವ್ ಬಂದೀವಲ್ಲ ಅದಕ್ಕೆ ಜಗಳ ಆಡ್ತಾರೆ ನೋಡು ಮುದ್ದಾಮ.
ಎಲ್ಲಿ ನಮ್ ಯಾರಿಗ್ ಗೊತ್ತ, ಅದನ್ನ ವಿಚಾರ ಮಾಡಾಕತ್ತೀನಿ.
ಏನು ಹೋಲಿ ಇವ್ರ ಮನಿ ಬಿಟ್ಟು ಅಂತ ಮಾಡ್ತಾರೆ ನೋಡು.
ಯಾರಿಗ್ ಗೊತ್ತಪ್ಪ, ಏನಕ್ ಮಾಡಲ್ನಾಕ ಸುಮ್ ಗಪ್ ಕುಂದ್ರ ಕಡೆ ಏನಕ್ ಜಗಳ ಆಡಲ್ರಕ್ಕ, ಏನಕ್ ಮಾಡಲ್ರಕ್ಕ. ಇಂಥದೇ ನೋಡಾಕ ಬಂದಿವೇನಂತಿನ ಹಳ್ಳಿ ಬಿಟ್ಟ ಸಿಟಿ ಊರಾಗ ಮಗ ಅದ, ನಾವ್ 4 ದಿನ ಅವ್ವ ಅಪ್ಪ ಬಂದ್ರೆ ಎಷ್ಟೋ ಖುಷಿದಾಗ ಇಡ್ತಾರಂತ ಮಕ್ಳು. ಮರ್ತದಾಗ ಒಂದ್ ಮಕ್ಳು ಇದ್ರ ನಮ್ದು ಒಂದ್ ಮಗ ಅದ ನೋಡಿ, ಏನ್ ಮಾಡೋದು, ಇರ್ಲಾಕ ಒಬ್ಬ ಮಗ ಅಂತ ಹೇಳಿ ಬೆಳಸ್ಕುಂತೆ.
ಇಲ್ಲ ಅವಂದ ಅವ ಅನುಭವಿಸ್ಲಿ, ಬುದ್ಧಿ ಬರ್ತೈತ ಅವನಿಗೆ. ನಡಿ ಹೋಗೋಣ ನಾವು ಊರಿಗೆ ಹೋಗೋಣ ನಡಿ.
ಹಂಗ ಮಾಡು ನೋಡಿ, ನಾವ ಹೋಗ್ತೀವಿ ಅಂತ ಹೋಗೋಣ ಮತ್ತೆ.
ಹೇಳಾಟ್ ಹೇಳಿ ಹೋಗೋನು.
ಅಲ್ಲ ನಡಿ ಹೋಗೋಣಂತಿ, ನಾ ಬಂದೀವಿ ಅದಕ್ಕ. ಈಗ ಎಲ್ಲ ಇಂಥದ್ ಕಣ್ಣಿಲ್ಲೇ ನೋಡಿ ಹೋಗೋದಾರೆ ಹಂಗ. ಏಟೇ ಅಲ್ಲಿ ನಾ ದೊಡ್ಡಕ್ಕಿ, ಈಗ ನೀನು ಮನಿ ಹಿರಿಯ, ಈಗ ಏನಾರ ಆಕಿಗ್ ಬುದ್ಧಿ ಮಾತು ಹೇಳುನು, ಕೇಳ್ತಾಳೆ ನೋಡುನು.
ನೀನೇ ಹೇಳು, ನನ್ನ ಮಾತು ಕೇಳ್ತಾರನ ಅವ್ರು?
ನೋಡು ನಡಿ, ಏನ್ ಅಂತಾರ ನೋಡಕ್ಕೆ ಹೇಳು ನಡಿ.
ಹೇಳು ನೀನೇ.
ಏನ್ ಜಗಳ ಆಡಕತ್ ಬಿಟ್ಟಾರ ನೋಡಿ, ಕಿರಿ ಕಿರಿ. ನಾವ ಏನ ಅಂತಾರ, ಏನ್ ಮಾತಾಡ್ಬೇಕನ್ನೋದ ಗೊತ್ತಿಲ್ಲ.
ಈಗ ಅದು ಆಯ್ತು, ನಾ ಸಂಡಾಸಿಂದ ಹೆಂಗ ಈಗ?
ಬಾ ನಡಿ. ಈಗ ಅಲ್ಲಿ ಮ್ಯಾಗ ಎಲ್ಲಾರ ಹೊಲ ಅದ ನೋಡಕತ್ ಬಾರ. ನಂದು ನನಗೆ ಹತ್ತೈತಿ, ನಿನಗೇನ್ ಹತ್ತೈತಿ? ನನ್ನ ಕೇಸ ಬಾಯಿ ಬಾ, ಎಲ್ಲಾರ ಇದ್ದಿರ್ಬೇಕು ಬಾ.
ಇಲ್ಲಿ ಹೊಲ ಸಿಗುತ್ತಾವ ನೇನ? ಈ ಊರಿಗೆ ಹೋಗ್ತಾನ ಹಂಗೆ ಇಟ್ಕೊಂಡ್ ಕುಂದ್ರಲೇ.
ಹಂಗ ಎಲ್ಲಾರ ಹೋಗಾಕತ್ ಬಾ ನೀನ.
ಇಲ್ಲಿ ತಡಿ, ಇಲ್ಲಿ ನೀನು ಹೋಗಿ ಅವರಿಗೆ ಬುದ್ಧಿ ಹೇಳು, ನಾವು ಲದ್ದೆ ಓದ್ ಬರ್ತೀನಿ.
ನಿನ್ನ ನನ್ನ ಹೆಣ ಎತ್ತಲಿ ಎಲ್ಲದ ಕಡೆ ಅಲ್ಲಿ ಊರಾಗಿದ್ದಾಗ ನನ್ನ ಹೆಣನೇ ಹಾಕಿದಿ, ಇಲ್ಲಿ ಬಂದಾಗ ನನ್ನ ಹೆಣನ ಹಾಕ್ತಿ. ಹೋಗ ಮೊದಲ,
ನೀ ಮಾಡಿದ್ದು ನೀ ಅನುಭವಿಸು, ನನಗೆ ಅರ್ಜೆಂಟ್ ಐತಿ.
ಅರ್ಜೆಂಟ್ ಐತಿ ಹೋಗ್. ಮತ್ತ ಅದ ಅಂತಾರಲ್ಲ, ಅದ ಸಾಲಿಗೆ ತಾತಾರಂತ ಹೇಲಿಗೆ ತಾಳಲ್ಲ ಅಂತ, ಮತ್ತೆ ಹೇಲ್ ಬಂದಾಗ್ತಿ ಹೋಗ್
ಹ್ಞೂ, ಇದೆ ನಮ್ಮೂರ ಏನು ಎಲ್ಲಾರು ಹೋಗಿ ನೋಡಿ ಹುಡುಕ್ಯಾಡ ಎಲ್ಲಾರ ಸಂಡೆ ಕುಂತ ಬರ್ತೀನಿ ಗಿಡದಾಗ.
ಜಲ್ದಿ ಬಾ ಹೋಗಿ. ನೀ ಏನ್ ಕಾಮಿಡಿದ ತೋಲಕತ್ತೆ ಹಂಗೆ ಸಂಸಾರನೇ ಅಳಗಾಲ ಹಚ್ಚಿಟ್ಟ ಮಗ ಇದ್ದಾವ ಇಲ್ಲಿ.
ಏನ್ ನೋಡ್ತಿದ್ಯಾ ನಮ್ಮನಿ ನನ್ ನೀ?
ಮತ್ ಏನ್ ಮಾಡೋದು, ಬರೇ ಇದೇ ಹೊಯ್ಕೊಳ್ದೈತಿ ನಿಂದು.
ಏ ಹೊಯ್ಕೊಳದ ಆತಂದ್ರ ಅವ್ರ ಸೊಸಿ ಅಂತೇಳಿ ಅಡ್ಜಸ್ಟ್ ಮಾಡ್ಕೋಬೇಕಿಲ್ಲ. ನಾನು ಹಳ್ಳ್ಯಾಗ ಇದ್ದು ನೋಡಿನಿ, ಮತ್ತ ಬ್ಯಾರೆ ಕಡೆ ನಮ್ಮ ಅವ್ವನ ಊರಾಗ ಇದ್ ನೋಡಿನಿ, ಹೊಳ್ ಸಿಟಿ ಬಂದ್ ಜೀವನ ಮಾಡತ್ರು ಇಲ್ಲಿ ಬಂದಾರ ಇಬ್ರು ಕೂಡಿ. ಏನ್ ನಿಮ್ಮಪ್ಪ ನಿಮ್ಮವ್ವ ಬ್ಯಾರೆ ಕೆಲ್ಸ ಇಲ್ಲ ಏನ?
ಮಗ ಅದಾನೆ ತಂದು ಬಂದಿರ್ತಾರಲ್ಲಿ.
ಏನ್ ಮಗ ಅದಾನಂತ ಬಂದಿರ್ತಾನ? ಮಗ ಸೊಸಿ ಆರಾಮಿರ್ಲಿ ಅಂತ ತಿಳ್ಕೊಬೇಕ್ ಅವ್ರು. ವಯಸ್ಸಾಗೈತ ಅವ್ರದ್ದೆಲ್ಲಾ ಮುಗ್ದೈತಿ ಈಗ. ನನ್ನ ಮಗ ನನ್ನ ಸೊಸಿ ಆರಾಮಿರ್ಲಿ ಅಂತ ತಿಳ್ಕೊಬೇಕ ಅವ್ರ.
ಇನ್ನೊಂದ್ 4 ದಿನ ಇರ್ತಾರ ಅವ್ರೇನ್, ಏನ್ ಇಲ್ಲೇ ಇರ್ತಾರೆ?
ಅವ್ರ ಇಲ್ಲಿ ಇರ್ಲಿ ಬೇಕಾರ ಹೋಗ್ಲಿ, ಇಲ್ಲ ಈ ಮನ್ಯಾಗ ಅವ್ರ ಇರ್ಬೇಕು, ಇಲ್ಲ ನಾ ಇರ್ಬೇಕು, ಇಲ್ಲ ನಾನ ಹೊಕ್ಕನ್ ನೋಡಿ ಇವತ್ತ.
ಇನ್ನೊಂದ್ 4 ದಿನ ಇರ್ತಾರ ಅವ್ರೇನ್, ಇಲ್ಲೇ ಇರ್ಲಾಕ್ ಬಂದಿಲ್ಲ.
ಅವ್ರ 4 ದಿನ ಇಲ್ಲಿ ಇರ್ಲಿ, ನಾ 4 ದಿನ ತವ್ರ ಮನಿಗ್ ಹೋಗಿ ಬರ್ತೇನೆ, ನನಗ್ ಇರಾಕ್ ಆಗುದಿಲ್ಲ.
ಬರೇ ಇದೇ ಹಣ ಬರೈತಿ ನಿಂದು. ಅವ್ರು
ಅಂದ್ರ ನಾನ ಕೆಟ್ಟೆ ನಿಮ್ ಕಣ್ಣಾಗ?
ಹಂಗ ಹೇಳಿಲ್ಲ.
ಹಾ,
ಇನ್ನೊಂದ್ 4 ದಿನ ಇರ್ತಾರ ಅವ್ರು. ಪಾಪ ಅವ್ರ ವಯಸ್ಸದವ್ರ ಅದಾರ.
ಏನ್ ಪಾಪ ಅಲ್ಲಿ ನಿಮ್ಮಪ್ಪ ಎಲಿ ಅಡಿಕೆ ಹಾಕೋತಾನು, ಎಲ್ಲಿ ನೋಡ್ತಿ ಅಲ್ಲಿ ಪಿಚ್ ಪಿಚ್ ಉಗಳಾನ. ಅದನ್ನ ಬ್ರಷ್ ಹಚ್ಚಿ ತಿಕ್ಕಿ ತೊಳಿಲಾಕ ನನಗೆ ಎಷ್ಟ್ ತ್ರಾಸ ಆಗ್ತೈತಿ. ನಿಮ್ಮವ್ವ ಕುಂಡಿರ್ತಾಳ ಕುತ್ತಲ್ಲೇ ನೀರ್, ಮತ್ ಸಮಾಧಾನ ಮಾಡಿ ಕರಿದು, ಪೂಜವ್ವ ಪೂಜವ್ವ ಒಂದಿಷ್ಟ್ ನೀರ್ ಕೊಡೆವಾ. ಮತ್ತ ಮ್ಯಾಗ ಯವ್ವ ಅನ್ನೋದು ಹಿಂದ ನಮ್ಮನಿ ನನಗ್ ಇದನ್ ಮಾಡುದು.
ಪಾಪ ವಯಸ್ಸದವ್ರ ಅದಾರ.
ನಾನು ವಯಸ್ಸು ಅದಾರ ಅದಾರ ಅಂತ ಹೇಳಿ ಎಲ್ಲಾ ಮಾಡಿನ ಇಷ್ಟ ದಿನ, ಇನ್ನು ನನಗ ಅವ್ರಿಗೆ ನೋಡ್ಕೊಳ್ಳೋ ಅಷ್ಟ್ ಇದು ಇಲ್ಲ.
ಅವ್ರನ್ನ ಇಲ್ಲೇ ಇರ್ತೀನಿ ಅಂತ ಬಂದಾರ ಏನ್ ಹಂಗ ಹೇಳಾಕತ್ತೇನ್?
ನೋಡು, ಅವ್ರಿದ್ರ ನಾ ಇರುದಿಲ್ಲ. ಮೊದ್ಲೇ ಹೇಳ್ತೇನೆ ನೋಡ್, ಸುಮ್ಮ ನನ್ ಜೊತೆ ಇನ್ನೇನೋ ಜಗಳ ತೆಗಿಬೇಡ, ದಿನೊಂದಕ್ಕೂ ನನಗ್ ಆಗಲ್ಲ ನಿನ್ ಜೊತೆ ಜಗಳ ತೆಗಿಲಾಕ. ಇವತ್ತೇ ಎಷ್ಟೊತ್ತಿದ್ರು ಅವ್ರಿಗೆ ಊರಿಗೆ ಕಳಸ್, ಇಲ್ಲ ನಾ ಊರಿಗೆ ಹೋಗ್ತೇನೆ.
ಆಯ್ತು, ಒಂದ್ ಯಾವ್ದಾರ ಒಂದ್ ನಿರ್ಧಾರ ಮಾಡಿದ್ರ ಆಯ್ತು.
ಏನ್ ನಿರ್ಧಾರ ಮಾಡ್ತೀಯ? ನನ್ನ ಕಳ್ಸೋ ನಿರ್ಧಾರ ಮಾಡ್ತಿ, ನೀ ಏನ್ ಮಾಡ್ತಿ? ಅಲ್ಲ, ನಿಮ್ಮವ್ವ ನಿಮ್ಮಪ್ಪ ಬಂದ್ ಕೇಸ ನಿಂದ ಏನ್ರ ತಲಿ ತುಂಬಾತಾರ ಏನ?
ಅವ್ರಾಗ ನಾನು ತಲೆ ತುಂಬ್ತಾರ.
ಮತ್ ನೀ ಇಷ್ಟ ದಿನ ಜಗಳ ಮಾಡತಿರ್ಕಿಲ್ಲ, ಈಗ ನಿಮ್ಮಪ್ಪ ನಿಮ್ಮವ್ವ ಬಂದಿನ ನನ್ ಜೊತೆ ದಿವ್ಸ ಜಗಳ ಮಾಡತಿ.
ನಾ ಎಲ್ಲಿ ನಿನ್ ಜೋಡಿ ಜಗಳ ಮಾಡಿ? ನೀನೇ ದಿನ ಜಗಳ ಮಾಡಾತಿ.
ನೋಡ, ಅವ್ರ ಈ ಮನ್ಯಾಗ ಇರೋಂಗಿಲ್ಲ.
ನೋಡಂತ ಎರಡರದ ಒಂದ್ ನಿರ್ಧಾರ ಮಾಡ್ತೀನಿ ಇವತ್ತು, ಏನಕ್ಕಾಗಲ್ಲ.
ಅದೇ ನನ್ನ ಕಳ್ಸೋ ನಿರ್ಧಾರ ಮಾಡ್ತಿ.
ನಿನ್ನಾಗ ನಾ ಕಳಿಸ್ಲಿ, ನಿನ್ನಾಗ ನಾ ಕಳಿಸ್ಲಿ? ನಿನ್ನ ನಾ ಲವ್ ಮಾಡಿ ಮದುವೆ ಆಗೀನಿ.
ಲವ್ ಮಾಡಿ ಮದುವೆ ಆಗಿ ಇಲ್ಲಿ ಬಂದಿದ್ದಕ್ಕೆ ಇಂಥದ್ ನನಗ್ ಪಶ್ಚಾತ್ತಾಪ ಆಗೈತಿ. ನಾ ನಮ್ಮಪ್ಪ ನಮ್ಮವ್ವ ನೋಡಿದಲ್ ನಾ ಏನ್ರ ಮದ್ವೆ ಆಗಿದ್ದೆ ಅಂದ್ರ ರಾಣಿ ತರ ಇರ್ತಿದ್ದಿನ್ ನಾ. ಇಷ್ಟೆಲ್ಲಾ ಕಷ್ಟ ಅನ್ಭವ್ಸೋದ್ ಬರ್ತಿರ್ಕಿಲ್ಲ ನನಗ್.
ನಿನಗೆಲ್ಲಿ ಇಲ್ಲಿ ಕಷ್ಟ ಐತಿ? ನಮ್ಮವ್ವ ಅಪ್ಪ ಬರ್ನ ನಿನ್ ಕಷ್ಟ ಆಗುತ್ತೆ. ನನ್ನ ಮಲ್ಲಿ ತಲೆ ಗರಂ ಆಗೈತಿ, ಮನೆ ಅಂದು ಹೊರಗಿಂದ ತಲೆ ಯಾಕೆ ನನ್ನ ತಲೆ ಹಾಪ್ ಆಗೈತಿ. ಒಂದೇನಾರ ನಿರ್ಧಾರ ಮಾಡ್ತೀನಿ ಹೇಳು. ನಮ್ಮವ್ವ ಇಲ್ಲೇ ಅದಾಳ ಮರೆ, ಏನು ಕೇಳಿಸ್ಕೊಂಡ್ರ ಯಾರಿಗೂ ತಿಟ್ಟಾತ. ಯವ್ವ.
ಓಪ.
ಯಾವಾಗ ಬಂದೆ?
ಈಗ ಬಂದು ಕುಂತ ಏನ್ ಮಾಡಕತ್ತೀರಿ? ಗಪ್ಪಿ ಆಗಿರ್ಲ.
ಏ ಏನಿಲ್ವ, ಊಟ?
ಇನ್ನ ಊಟ ಎಲ್ಲಪ್ಪ, ಇನ್ನ ನಿನ್ ಹೆಂಡತಿ ಏನಾರು ಮಾಡ್ಯಾಳ? ನಾನು ಹೊರಗೆ ಕೂತಿದ್ದ. ಅವ ನಿಮ್ಮ ಅಪ್ಪ ಇದ್ರ ಅವನಿಗೇನ ಇಲ್ಲಿ ಸಂಡಾಸ್ ಸ್ಕೂಲ್ ಕನು ಆಗಲ್ದತ್ತ, ಯಾಕಡೆ ಹೋಗಿ ಬರ್ತೇನೆ ಅಂತ ಅವ ಅದ. ನಾ ಇಲ್ಲಿ ಬಂದು ಕೂತ ಈಗ. ಇವೆಲ್ಲ ಹೊರಗೆ ಹೋಗ್ಯಾನ, ಮತ್ತೆ ಅದು ಬಾತ್ರೂಮ್ದಾಗ ಇದು ಆಗವಲ್ದ ಅವನಿಗೆ.
ಹೊರ ಹೋಗ್ಯಾನ ಅಪ್ಪ? ಏನ್ ಅವ್ನು ಹೋಗಿ ಹೋಗಿ ನೋಡ್ತೀನಿ ಗಪ್ಪ, ಎಲ್ಲರ ಹೋಗಿ ಬೀಜ ದಂಡ ಕೂತಾನ ಅನ್ನೋದು.
ಆ ಕಡೆ ಹೋಗ, ನನಗೇನು ಗೊತ್ತಾಗ್ತದ ಆ ಕಡೆ ಹೊಲಕ್ಕೆ.
ಯಾಕಡೆ ಹೋಗ್ಯಾನ ಹೋಗ್ತೀನಿ ಹೊರಗ.
ಆಯ್ತು ಯಪ್ಪ, ಇನ್ನೊಂದ ಈಗ ನಾವು ಹೋತೇವ, ಮತ್ತೆ ಎಷ್ಟ್ ದಿನ ಆತ ಈಗ ಬಂದು, ಏನ್ ಮಾಡಂಗಿಲ್ಲ?
ಏ ಇನ್ನೊಂದು 4 ದಿನ ಇರ್ಬೇಕಿಲ್ವ?
ಏನ್ 4 ದಿನ ಇರ್ತೇವಪ್ಪ, ಹೋತೇವು. ಗಂಡ ಹೆಂಡತಿ ಇಟ್ ಚಲೋ ಇರ್ರಿ, ಆಕಿಗೆ ಇಟ್ ಜರ ಮಾತಾಡ್ತೀನಿ.
ಹಾಂ ಆಯ್ತು, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ತಗೋ.
ಯಾವಾಗ ಬರ್ತಿ?
ಬರ್ತೀನಿ ಒಂದು 20 ದಿನ.
ಮತ್ತ ನಿಮ್ಮ ಅಪ್ಪ ಎಲ್ಲಾರ ಅನ್ನ ನೋಡಲ್ಲಿ ಹೊರಗೆ ಹೋಗೋಣ.
ಅದೇ ನೋಡ್ಕೊ, ಕರ್ಕೊಂಡ್ ಬರ್ತೀನಿ ತಗೋ. ಹಾಂ.
ಅಲ್ಲ, ಮಗ ನೋಡಿದ್ರ ಹಿಂಗೆ ನಕ್ಕೋತ ಬಂದು ಮಾತಾಡ್ತೈತಿ. ಎಂಥ ಕೆಟ್ಟ ಮಕ್ಕಳಾದರೂ ಆದರೂ ತಾಯಿ ತಂದೆ ಬಗ್ಗೆ ಒಂದು ಸ್ವಲ್ಪ ಕರುಣೆ ಇದ್ದೇ ಇರ್ತೈತಿ. ಮಗ ಏನೂ ಹೇಳ್ಕೊಲಿಲ್ಲ, ಹೇಳ್ತಾನ ಎಲ್ಲ ಕಿವಿ ಮುಟ್ಟ ಕೇಳಿಸ್ಕೊಂಡೆ ನಾನು ಅವ್ರು ಜಗಳ ಆಡೋದು. ಯಪ್ಪ ಹೋತೇನಂದ್ರ ಯವ್ವ ಏನೋ 4 ದಿವ್ಸ ಇರ್ಬೇಕಲ್ಲ ಅಂತೈತಿ. ಒಳಗೆ ನೋಡಿದ್ರ ಹೆಂಡತಿ ಕಡೆ ನೋಡ್ಬೇಕು, ತಾಯಿ ತಂದೆ ಕಡೆ ನೋಡ್ಬೇಕು. ಯಾಕಡೆ ಸುತ್ತಿ ಒಂದು ಗಂಡು ಮಗನಿಗೆ ಅಲ್ಲಪ್ಪ ಇದು ಅವಸರ. ನೋಡೋಣ, ಆಕಿನ ಜೋಡಿ ಜರ ಮಾತಾಡ್ತೀನಿ, ಏನಂತ ಆಕಿ ನನಗೆ ಮಾತಾಡ್ತಾಳ ನೋಡೋಣ. ಇದನ್ನು ಹೋದದ ಆ ಕಡೆ ಹೋತ್ ನೋಡಿ, ಏನು ಕರ್ಕೊಂಡು ಬರ್ತಾನೋ ಏನು ಮಾಡ್ತಾನೋ. ತಡಿ ಜರ ಮಾತಾಡ್ತೀನಿ ಆಕಿಗೆ. ಪೂಜಾ, ಏ ಪೂಜಾ.
ಏನ್ರಿ?
ಅಲ್ವಾ, ಏನ್ ಮಾಡಾಕತ್ತಿ?
ಏನಿಲ್ರಿ ಅತ್ತಿ, ಕೂತೀನ್ರಿ ನೆಮ್ಮದಿಂದ. ಏನ್ ಸಾಯ್ಬೇಕಿತ್ತನ್ರಿ ಮನ್ಯಾಗ?
ಅಯ್ಯ, ಹಂಗ್ಯಾಕ್ ಮಾತಾಡ್ತೇವ? ನಾ ಏನ್ ಸಾಯಿ ಅಂದ, ಏನ್ ನೆಮ್ಮದಿಂದ ಇರಬೇಡ ಅಂದ? ಹಂಗ್ಯಾಕ್ ಮಾತಾಡ್ತೇವ? ಹಂಗ್ಯಾಕ್ ಸಿಟ್ಟಿಗೆ ಬರ್ತಿ?
ನೀವ್ ಈ ಮನಿ ಬಂದಾಗಿಂದ ನನಗ್ ನೆಮ್ಮದಿನ ಇಲ್ರಿ.
ಅಲ್ವಾ, ನನ್ಗೆ ಹೇಳ, ನಾವ್ ಬಂದ್ ನಿನ್ಗೆ ಏನ್ ಕಾಡ್ದೇವ ಬೇಡ್ದೇವ? ಏನ್ ನಿನ್ಗೇನ್ ಕಿರಿಕಿರಿ ಹಚ್ಚಿದಿನ? ಏನ್ ನಸಕಿನಾಗ 4 ಗಂಟೆಗೆ ಎದ್ದ ಏನ್ ಒಂದ್ 10 ಸೇರ್ ಜೋಳ ಬೀಸಂದ? ಏನ್ ನಿನಗೇನ್ ಹೊಲಕ್ ಕಸಕ್ ಹೋಗಂದ? ಏನಂದ ಯವ್ವ, ಹಿಂಗ್ಯಾಕ್ ಸಿಟ್ಟಿಗೆ ಬರ್ತಿ?
ನನಗ್ ನಿಮಗ್ ಅಡಿಗೆ ಮಾಡಿ ಹಾಕಾಕ ಆಗವತ್ರಿ. ಕರೆ ಹೇಳ್ಬೇಕಂದ್ರ ನಾವ್ ಗಂಡ ಹೆಂಡತಿ ಇಬ್ರ ಇದ್ರ ನಮಗ್ ಎಷ್ಟ ಎರಡ್ ರೊಟ್ಟಿ ಒಂದ್ ಮುಟ್ಟಿಗೆ ಅಕ್ಕಿ ಹಾಕಿರ್ ನಮ್ದ್ ಹೊಟ್ಟೆ ತುಂಬ್ತೈತ್ ಗಂಡ ಹೆಂಡ್ತಿ. ನೀವಿಬ್ರು ಏನ್ ಅತ್ತಿ ಮಾವ ಇಲ್ಲಿ ಬಂದಿರಲ್ಲ, ನನಗ್ ಸಾಕಾಗ್ ಹೋಗೇತ್ರಿ ನಿಮ್ ಕಾಲಾಗ, ನನಗ್ ಮಾಡಾಕ್ ಆಗುದಿಲ್ರಿ.
ಅಲ್ಲವ, ಎಂತ ಭಾವನೆ ಆಯ್ತಲ್ವ ನಿನ್ ಬಲ್ಲಿ. ನಿನ್ ತಾಯಿ ಆದ್ರ ಹಿಂಗ್ ಮಾತಾಡಂಗಿದ್ಯನ? ನನ್ ಜಾಗಕ್ಕೆ ನನ್ನ ತಾಯಿ ಬಂದಿದ್ರೆ ಆಕಿಗೆ ಎಟ್ ನೀ ಖುಷಿಲಿಂದ್ರ ಯವ್ವ ನಮ್ಮ ಅದ ನನ್ನ ಮಗನಿಗೆ ಹೇಳ್ತಿದ್ದೆ, ನಮ್ಮ ಅವ್ವ ಬಂದಾಳ ಅದು ತಗೊಂಡ್ ಬಾ ಇದು ತಗೊಂಡ್ ಬಾ ಅಂತ ಹೇಳ್ತಿದ್ದಿಲ್ಲ ನೀನು. ಹಂಗ್ ಮಾಡಾಕ್ ಹೋಗ್ಬೇಡವ. ನೀ ಇಷ್ಟು ಮಟ್ಟ ನನ್ನ ಮಗನಿಗೆ ಏನ್ ಮಾತಾಡ್ದೆ ಅಂತ ನಾ ಎಲ್ಲಾ ಕೇಳಿಸ್ಕೊಂಡಿದ್ದೇನೆ, ಅರ್ಥ ಆತ? ನನ್ನ ಮಗನ ಮುಂದೆ ಅಂದಿಲ್ಲ, ಯಾಕಂದ್ರ ಮಗನ ಮನಸ್ಸಿಗೆ ಪೆಟ್ಟ ಆಗಬಾರ್ದು ನನ್ನ ಮಾತುಗಳಂತ. ನೀ ನನ್ಗೊಂದ್ ಮಾತು ಹೇಳ, ನನ್ನ ಮುಖಕ್ಕೆ ಮುಖ ಕೊಟ್ಟು ಮಾತಾಡ. ಹಳ್ಳಿ ಬಿಟ್ಟು ಸಿಟಿ ಊರಿಗೆ ಬಂದಿ ಗಂಡ ಕರ್ಕೊಂಡು, ನಿನ್ನ ಗಂಡ ಆಗೋದಕ್ಕಿಂತಪ್ಪ ಇಲ್ಲ ನನ್ನ ಮಗ ಅವ, ನಿನ್ನ ಜೊತೆ ನಾ ಬೆನ್ನ ಹತ್ತಿ ಕಳ್ಸದ. ಯಾಕೆ ಕಳ್ಸದ? ಏನೋ ಮಕ್ಕಳು ಸಿಟಿ ಊರಿಗೆ ಹೋಗ್ತೀನಂತಾರ, ಎರಡು ದುಡ್ಡು ಗಳಿಸ್ತಾರಂತ ಕಳ್ಸದ. ನೀ ನೋಡಿದ್ರ ಇಲ್ಲಿ ಮನ್ಸಿಗೆ ಬಂದಂತಾವು ಹಳ್ಳಿ ಊರಾಗ ಆದ್ರ ತಲೆ ತುಂಬಾ ಸೆರಗ ಹಚ್ಕೊಂಡ ಹೊರಗೆ ಬರ್ತಾರ, ಇಂಥ ಡ್ರೆಸ್ ಹಾಕೊಂಡ ನೀನ್ ಮೇಕಪ್ ಮಾಡ್ಕೊಂಡ ಏನೇನು ಸುಡ್ಗಾಡ್ಸ್ಕೊಂಟಾನೆಲ್ಲ ರೊಕ್ಕ ಎಲ್ಲ ದಾಡಿಗೆ ಹಚ್ಚಾಕತ್ತಿ. ನಾ ಬಂದು ನಿನಗೊಂದ್ ಮಾತು ಏನಾರ ಅಂದನ, ಏನಾರ ಕೇಳ್ದನ? ನನ್ನ ಮಗನ್ ದುಡ್ಮಿ ಎಲ್ಲಿಟ್ಟೆ ಅಂದ, ಹಾಳ್ ಮಾಡ್ದೆ ಅಂದ, ನಾ ಏನ್ ಕೇಳ್ದ ನಿನಗ? ಹಾ, ನಾವ್ ಏನು ಕೇಳಿಲ್ಲ ಅಂದ್ರು ಈ ನಮ್ಮ ನನ್ನ ಮಗನ್ ತಲೆ ತುಂಬಿ ನೀ ನಮ್ಮನ್ನ ಆಟ ಮಾಡಾಕತ್ತಿ. ಏನ್ ಕೇಳ ಮಾವ ಬಂದ್ ನಿನಗ ಏನ್ ಕೇಳ್ದ? ಆ ನನ್ನ ಗಂಡ ಎಲ್ಲಿ ತಿನ್ನೋದು ಉಳೋದ್ ಮೊದಲು ಮಾಡಿ ಹೇಳ್ತಿ, ಯಾಕ ನಿಮ್ಮ ಅವ್ವ ಅಪ್ಪ ತಿನ್ನಂಗಿಲ್ಲ ಎಲ್ಲಿ ತಂಬಾಕ? ಏನ್ ಮಾತಾಡ್ಲಕತ್ತಿದಿ? ಸ್ವಲ್ಪ ಮಾತಿನ ಮ್ಯಾಗ ನಿಗಾ ಇರ್ಲಿ. ಅತ್ತಿ ಮಾವ ಆದ್ರ ಅವರು ತಾಯಿ ತಂದೆ ಸರಿ, ಅತ್ತಿ ಮಾವಗ್ ನೀ ತಾಯಿ ತಂದೆ ಹಂಗ ನೋಡ್ಕೊಂಡ್ರೆ ನಿನ್ಗೂ ಅವ್ರ ಮಗಳಂಗ ನೋಡ್ಕೋತಾರ. ನೀನೇ ಅವ್ರಿಗೆ ಚಪ್ಪಲ್ ಕಿಮ್ಮತ್ ಮಾಡಲಾಗಿದ್ದಿ, ನಿನ್ಗೆ ಯಾಕೆ ಅವ್ರ ಕಿಮ್ಮತ್ ಮಾಡ್ಬೇಕ?
ಯಾಕ್ರೀತಿ ನಾ ಏನ್ ಮಾಡೇನಂತ ನನ್ ಜೋಡಿ ನೀವ್ ಇಷ್ಟ ಮಾಡತ್ತೀರಿ? ನೀವಿಬ್ರು ಗಂಡ ಹೆಂಡತಿ ಇಲ್ಲಿ ಬಂದಿದ್ದಕನ ನನ್ ಗಂಡ ನನ್ ಹೊಡೆದಾನ, ನಾ ಯಾಕ್ ಹೊಡಸ್ಕೋಬೇಕ? ನಿಮ್ ಮನಿ ಹೆಣ್ಮಗಳಿಗೆ ಈ ತರ ಆಗಿರ್ ನೀವ್ ನೋಡ್ತಿದ್ರೇನ ಸುಮ್ ಇರ್ತಿದ್ರೇನ?
ಎಲ್ ನನ್ ಮಗ ಎದರ್ಲೆ ಹೊಡೆದ ನಿನಗ? ಎದರ್ಲೆ ಹೊಡೆದ? ಪಟ್ಟದ್ರೆ ಹೊಡೆದನೋ, ಬಡಗಿದಲೆ ಹೊಡೆದನೋ, ಏನ ಕೊಡ್ಲಿ ಕಾವ್ ತಂದ್ ಹೊಡೆದನೋ, ಎದರ್ಲೆ ಹೊಡೆದ?
ಅದ್ ಮಾತಿನ ಪೆಟ್ಟ ಮನುಷ್ಯಾಗ ಎಷ್ಟ್ ಕೆಟ್ಟ ಇರ್ತೈತ್ ಗೊತ್ತೈತನ್ರಿ?
ಒಂದ್ ಜಗಕ್ ನಿಂತು ವಿಚಾರ ಮಾಡ. ಪ್ರೀತಿ ಪ್ರೇಮ ಅಂತೇಳಿ ನನ್ನ ಮಗನ ಹಿಂದೆ ಬೆನ್ನತ್ತಿ ಓಡ್ ಬಂದಿ. ನಿನ್ನ ಅವ್ವ ಅಪ್ಪ ಒಂದು ಗುಂಡು ಸರಿಗೆ ಕೊಡ್ಲಿಲ್ಲ ನಿನಗ. ನನ್ನ ಮಗ ತಂದಾನ ಇರ್ಲಿ, ನನ್ನ ಮಗನ ಖುಷಿದಾಗ ನನ್ನ ಖುಷಿ ಅಂತ ನಿನಗ ಒಯ್ದು ನಾಲ್ಕು ಮಂದ್ಯಾಗ ಕೊಳ್ಳಿಗೆ ತಾಳಿ ಕಟ್ಟಸದ. ಅದಕ್ಕೆಲ್ಲದಕ್ಕ ಕಾರಣ ನಾನ. ಇವತ್ತು ನೀ ತಲಿ ಎತ್ತು ಮಾತಾಡ್ಬೇಕಾದ ಈ ಸಮಾಜದಾಗ ಅಂದ್ರ ಅದಕ್ಕೆ ನಾನು ಕಾರಣ, ನನ್ನ ಗಂಡ ಕಾರಣ. ಇದು ಮೊದಲ ತಲ್ಯಾಗ ಅರ್ಥ ಇಟ್ಕೋ ಮೊದಲ. ಏನ ಹುಚ್ಚುಚ್ಚಾಗಿ ಮಾತಾಡಕ್ ಹೋಗ್ಬೇಡ.
ಹಾ, ಅಂದ್ರ ಈಗ ನಿಮ್ ಮಗ ಹೋಗೋ ಮಟ್ಟ ಸುಮ್ ಇದ್ದು ನಿಮ್ ಮಗ ಹೋದ್ಮ್ಯಾಲ ಕಾಲ್ ಕೆದ್ರಿ ನೀವು ಜಗಳಕ್ ಬಂದಿರ್ ನನ್ ಜೊತೆ. ಈ ಮನ್ಯಾಗ ನಾ ಹೇಳತ್ತೀನಿ ನೋಡ್ ಲಾಸ್ಟ್, ನೀವ್ ಇರ್ಬೇಕು ಅಂದ ಇಲ್ಲ ನಾ ಇರ್ಬೇಕು ಅಂದ, ನನ್ ಗಂಡ ಬರ್ಲಿ, ಇದ್ರಾಗ ಯಾಡ್ರಾಗ ಒಂದ್ ಮಾಡಿಸ್ತೀನಿ ನಾನು.
ನೀ ಏನ್ ಮಾಡ್ಕೋತಿ ಮಾಡ್ಕೋ. ನೀ ಅಂದಲ್ಲ ಈಗ ಮಗ ಹೋಗತನ ಸುಮ್ ಕೂತಿರಂತ, ನಿನ್ನಂಗ ನಾನು ಆಟ ಕೀಳ್ ಮನಸ್ಸಿನ್ಯಾಕೆಲ್ಲ ಮಗನ ಮನಸ್ಸಿಗೆ ನೋವು ಮಾಡಿ ನಿನ್ ಮುಂದ ಜಗಳ ಆಡ್ಬೇಕಂತ ನಾ ಅತ್ತೆಲ್ಲ ಒಂದು ತಾಯಿ ಜಗದ ನಿಂತ ತಿಳಿಸಿ ಹೇಳಿದ್ದೇನೆ. ಇದಕ್ಕೆ ನಿನ್ನ ಧರ್ಮ ಇತ್ತು ತಿಳ್ಕೊ, ಕರ್ಮ ಇತ್ತಂದ್ರೆ ಏನ್ ಬೇಕಾದ್ ಮಾಡ್ಕೊ. ಬರ್ಲಿ ಅವ ನನ್ನ ಮಗ, ನನ್ನ ಗಂಡನು ಬರ್ಲಿ.
ಧರ್ಮ ಕರ್ಮ ನಾನು ನೋಡಿನ್ ತಗೋರಿ.
ನೀ ಏನ್ ನೋಡಿದ ನನಗೆ ಗೊತ್ತಾಯ್ತು, ನೀ ಅಂತಂದಿ ಅಂತಂದಕ್ಕಿದ್ದೆ ಅಂತ ಗೊತ್ತಾಯ್ತು ನನಗ.
ಹಾ ಹೌದು.
ಹಾ ಹಾ ಹಾ, ಈಗ ಆನಂದ ಆತ್ ನೋಡಪ್ಪ. ಆದ್ರೂ ಯಾಕ ಉರ್ಯಾಕತ್ತು ಇರ್ಲಿ. ಕುಂತ್ಯಾ?
ನೀ ಬರೇ ನಾ ಕುಂತೆ ನಾ ಕುಂತೆ ಅಂತ ಕೇಳಾಕ ಬಂದಿ, ನೀ ಎಲ್ಲಿಗೆ ಹೋತಿ?
ನಂದು ಕೇಳು.
ಏನ್ ಏನು ಎಲ್ಲಿ ಹೋಗಿದ್ದಿ?
ಸಣ್ಣಾಗ ಎಷ್ಟು ದೂರ ಹೋಗಿನಿ ಗೊತ್ತ ನನ್ನ? ಸಮುದ್ರ ಹೋಗಿನಿ.
ಬೀಚಿಗೆ ಹೋದ, ಬೀಚ್ ಸಮುದ್ರ ಅಂತಾರಲ್ಲ, ಅಲ್ಲಿ ಹೋಗಿ.
ನಿನ್ನ ಬಾಯಾಗ ಮನು ಅಲ್ಲಿ ಅಲ್ಲಿ ನೀರು ಎಂತಾವದಾವು ಉರ್ಯಾಕತೈತಿಲ್ಲ, ಉಪ್ಪಿನ ನೀರು ಅವು.
ಹ್ಞೂ ಹೌದು, ಮತ್ತೆ ನನಗೆ ಗೊತ್ತ ಹೇಳ್ಬೇಕಿಲ್ಲ ನೀ.
ಅಲ್ಲ ಇದೆಲ್ಲ ಹೋಗ್ಲಿ ಬಿಡು, ಅದು ಏನಾರ ಆಗಿ ಹಾಳಾತ್ ಹೋಗ್ವಲ್ದಾಕ ಏನ್ ಅದ್ರ ಬರ್ತಕ್ಕೆ ಬಡ್ದಾಡ್ಲಕತ್ತಿದ್ ಊರಾಗ ಹೋಗಿ ಕುಂದ್ರಾಕತ್ತಿ 4 ದಿನ ಹೊಲ್ದಾಗ ಚರಗಿ ತಗೊಂಡ. ಇಲ್ಲಿ ಮನ್ಯಾಗ ಏನ್ ನಡ್ದೈತಿ? ಇಟ್ಟು ಮಟ್ಟ ಜಗಳ ನೋಡ್ಬೇಕಿತ್ತು ನನ್ನ ಸೊಸಿದು ನಂದು.
ಹ್ಞೂ
ಒಟ್ಟ ನೀವರ್ ಇರ್ಬೇಕು ಒಂದ್ ಮನ್ಯಾಗ, ನಾವ್ರ ಇರ್ಬೇಕು ಅಂತ ಅಂತಾಳ. ನೀನು ಕಾಮಿಡಿ ಮಾಡಕ್ ಬಂದೇವು ಏನು ಮಗ ಸೊಸೆ ಸಂಸಾರ ನೋಡಿ ಸುದ್ದಿ ಮಾಡಕ್ ಬಂದೇವು ಇಲ್ಲಿ? ಹಾ ಏನಿದು ಲೆಕ್ಕ? ಆರೋಗ್ಯ ಕೊಡ್ಬತ್ತ ಕಡೆ ಮಾತಾಡ್ದವು ಅವ ಸಿಟ್ಟಿಗೇರಿ ಹೋದನು. ಎಲ್ಲ ಕಿವಿ ಕೊಟ್ಟು ಕೇಳಿಸ್ಕೊಂಡ ನನ್ನ ಮುಂದೆ ಬಂದು ನೊಕ್ಕೊತ್ ಮಾತಾಡ್ಲಕತ್ತ. ಮಗನ ಮನಸ್ಸಿಗೆ ಯಾಕೆ ನೋವು ಮಾಡ್ಲತ್ತ ಗಪ್ ಕುಂತ ಹೋಗಿ ಹೇಳೋದ್ರಕ್ಕಿಗೆ ಅದು ಏನ ಗಿಡದ ಮ್ಯಾಗ ಕುಂತ ಮಾತಾಡ್ತಾಳ ಆಕಿ.
ಹ್ಞೂ ಅನುಭವಿಸ್ಲವ ಮಗ, ಮಾಡಿದ್ದು ಮಾರ ಅಂತೇಳಿ ಅನುಭವಿಸ್ಲವ.
ನೀ ಏನೋ ಎಲಿ ತಿಂದು ಎಲ್ಲ ಉಳಿದಂತ
ಮತ್ತಂತ ರೂಢಿನ ಐತೆ, ತಿಂದು ಬೀಳ್ತೀನಿ, ನನಗೇನು ಗೊತ್ತು ಮತ್ತೆ ಏನು ತಿಂದು ನುಂಗ್ಲಿ ಅದನ್ನ.
ಯಾರಿಗೆ ಗೊತ್ತಾಕಿಂದ ಮಗನಿಗೆ ಹೇಳ್ತಾಳ, ನಿಮ್ಮ ಅಪ್ಪ ಎಲಿ ತಂಬಾಕ್ ತಿಂದು ಉಳ್ತಾನ ಹೊಲಸ ಹಾಂಗ ಹಿಂಗತ್ತ ನೋಡಕ್ಕೆ ಏನು ಈ ಸಿಟ್ಯಾಗನ ಆಕಿಗೆ ಇಲ್ಲೇ ಹಡ್ದಾಳ ಏನಾರು ಯಾರಿಗೆ ಗೊತ್ತ? ಆಕಿನೂ ಹಳ್ಳ್ಯಾಂದ ಬಂದು 4 ದಿನ ಸಿಟಿಗೆ ಬಂದು ಎಷ್ಟು ಮುರ್ಕ ಮಾಡ್ಲಕತ್ತಾಳ ಇಲ್ಲಿ. ಹಾ ಹೆಂಗಿದ್ರ ಲೆಕ್ಕ?
ಒಂದು ಕೆಲಸ ಅದಕ್ಕೆ ಹೇಳಿದ್ ನನಗೆ, ಅವ್ರ ಸಂಸಾರ ಅವ್ರಿಗೆ ತಿಳಿಲಿ, ನಡಿ ಹೋಗ್ಬಿಡೋಣ ನಾವು.
ನಾವು ಹೋಗ್ಬಿಡೋಣ ಹೋಗ್ಬಿಡೋಣ ಅಂದ್ರೆ ನನ್ನ ಮಗನಿಗೇನು ಆಕಿನ ಉಡ್ಯಾಕ ಹಾಕಿ ಆಕಿ ಏನು ಸುದ್ದದಾಳ ಪಾರ ಕೂಡ ಜಗಾಡ್ತಾಳ, ನಾಳೆಗೆ ನನ್ನ ಮಗನಿಗೆ ವನವಾಸ ಹಾಕ್ಲೆ ಏನ ನಡಿ ನಡಿ ಅಂತ ಹಿಡ್ದ ಬಿಟ್ಟಿ. ಈ ಎರಡದಾಗ ಒಂದು ನಾ ಮಾಡತನ ಬರಂಗಿಲ್ಲ ನನ್ನ ಮಗನಿಗೆ, ನಾ ಯಾಕೆ ನನ್ನ ಕಣ್ಣು ಮುಂದೆ ಕಷ್ಟ ಪಡೋದು ನೋಡ್ಲಿಕ್ಕೆ ಒಲೆ ನೀನ ಹುಚ್ಚಗ್ಯಾಡಿ.
ಮತ್ತೆ ಏನು ಮಾಡ್ಬೇಕಂತ ಮಾಡಿ?
ಏನಿಲ್ಲ, ಆಕೆ ನಾಟಕ ಇರ್ತೇಳು ಇರ್ಲಿ, ವಲ್ಲ ಅಂದ್ರೆ ಅದು ಮುರುಗಡೆನೇ ಆಗಲ್ಲ.
ಹ್ಞೂ
ನನ್ನ ಮಗನಿಗೆ ಇನ್ನೊಂದು ಲಗ್ನ ಮಾಡ್ತೀನಿ ನಾ.
ಹುಚ್ಚ ಶಾನೆ ಏನು ಮಾತಾಡ್ತಿ?
ಏನ್ ಮಾತಾಡ್ತಿ ಅಂದ್ರೆ ಆಕೆ ಹೆಂಗೆ ಮಾಡ್ತಾ ಹಂಗೆ ಮಾಡ್ಸೋನು.
ಯಾರ್ದಾರ ಸಂಸಾರ ಸುದ್ದಿ ಮಾಡ್ತಾರ, ಹಾಳು ಮಾಡಕ್ ನಿಂತಿ ಏನ?
ಹಾಳಲ್ಲ, ನನ್ನ ಮಗನೂ ಸುಖದಾಗಿಲ್ಲ. ಅಲ್ಲ ನಾವು ನೀ ಹೆಂಗ್ ಹೇಳ್ತೈತಿ, ಸಿಟಿಗೆ ಬಂದಾವ ಮಕ್ಕಳಂತ ನಾವ್ ಏನೋ ಮಕ್ಕಳು ಬಲ್ಲಿ ಖುಷಿ ಪಡಕ ಸಂತೋಷ ಪಡಕ ಬಂದ್ರ ಆಕಿ ನಿಮ್ಮ ಅಪ್ಪ ಯಾಕೆ ಬಂದ್ರು, ಅವ್ರ್ಯಾಕೆ ಇಲ್ಲದಾರ, ಅವ್ರಿಗೆ ಕಳಿಸು ಅಂತಾಳ. ಆ ಪಾರ ಏನ್ ಹೆಂಡತಿಗೆ ಬಿಡ್ಬೇಕ, ತಾಯಿ ತಂದೆಗೆ ಬಿಡ್ಬೇಕ? ಆಯ್ತು ತಗೋನ ಏನೋ ನಿರ್ಧಾರ ಮಾಡ್ತೀನಿ ಅಂತ ಎದ್ದು ಹೊರಗೆ ಹೋಗಿ ಓಡ್ ಹೋಯ್ತು.
ಅವ್ರು ಹೆಂಗೆ ಯಾಕಿರಲ್ಲಕ್ಕ, ಒಂದ್ಸಲ ಮುಗೀತು, ಮದುವೆ ಆಗಿಂದ ಮುಗೀತು, ಊರಾಗ ಮರ್ಯಾದಿ,
ನಾವು ಮರ್ಯಾದೆ ಮರ್ಯಾದೆ ಅನ್ಕೋತ ಕೂತ್ರಿಕಿ ನಾವು ಮರ್ಯಾದೆ ಕಳ್ಯಾಕತ್ತಾಳ ಇಲ್ಲಿ. ಊರಾನ ಮಂದಿದ್ ನೋಡ್ತೇನೆ, ನಮ್ಮ ಮನೆ ಸಂಸಾರ ನೋಡ್ತೇವೆ, ಮಂದಿ ಏನ ಹೆಂಗಿದ್ರು ಹೊಯ್ಕೋತಾರ, ಅವ್ರ ತೊಗೊಂಡ್ ಏನ್ ಮಾಡವ್ನಿ
ಊರಾಗ ಮಾರಿ ತೋರ್ಸ ಏನೇನ ಏನು ಮಾತಾಡ್ತಿ?
ನೀ? ಈಗ ನಂದು ಬಿಡು, ಈಗ ನೀ ಕಣ್ಣಿಲ್ಲ ನೋಡಿಲ್ಲ ಹೌದಲ್ಲ, ಬಂದ ನೋಡುದು ಕೇಳಾಕತ್ತಿದ್, ನೀ ಕೇಳಿದ್ರು ನಿಂದು ಒಟ್ಟ ತೆರಿ ಅಲ್ಲಿ ಇಲ್ಲ. ಹೋಗ್ ಒಂದ್ಸರಿ ನೀರ್ ಬಿಡಕ್ಕೆ ಎದ್ದು ಹೋಗು ನೋಡೋಣ.
ಅಯ್ಯ, ನಾನು ಸೊಸಿ ಒಂದು ಚರಿಗೆ ಕೊಡೋ ನೀರು ಕೇಳಿದ್ರೆ ಒಂದು ಕೊಡನ ತಂದು ಕೊಡ್ತಾಳೆ.
ಕೊಡ್ತಾಳಲ್ಲ, ಹೋಗು ಒಂದ್ ಸ್ವಲ್ಪ ಹೋಗು ಹೋಗ್ ಬಾ.
ಹಾಂ ಹೊಕ್ಕಿಂತ ಆಕಿಂದ ಏನು ಹೇಳ್ತೀನಿ ನೀನು?
ನೀ ಹೆಂಗೋ ಕಾಮಿಡಿ ತಗೋಕತ್ತಿದ್ವಿ, ಒಮ್ಮೆ ತಲೆ ಮ್ಯಾಗ ಹೊಡೆದ್ರ ಮೆಟ್ಲಿ ಅಂದ್ರೆ ಗೊತ್ತಾಕತ್ ಹೋಗಿ ನಿನಗೆ.
ಸುಮ್ಕುಂದ್ರ ನೀನ
ಹೋಗ್. ಏನು ಯವ್ವ ಹಿಂಗೆ ಹೆಂಗೆ ಅರ್ಥ ಮಾಡ್ಕೊಂಡು ನನ್ನ ಮಗನ ಜೀವನ ಸಣ್ಣ ಆಗೋದು ನೋಡಿ ನನ್ನ ಹೊಟ್ಟೆನ ಕಳು ಕಡಿಲಿಕತ್ತು ಅಂತಾದ್ರ ಗಂಟು ಬಿದ್ದು ಕೂತೋ ಯಪ್ಪ. ಅದಕ್ಕೆ ಹೇಳ್ದ ಈ ಪ್ರೀತಿ ಪ್ರೇಮ ಎಲ್ಲ ಬ್ಯಾಡೋ ಯಪ್ಪ, ಎಲ್ಲಾರ ಚಲೋ ಮನಿ ಹೆಣ್ಣು ನೋಡಿ ಲಗ್ನ ಮಾಡ್ತೇವು 4 ಮಂದ್ಯಾಗ ಅಂದ್ರ ಕೇಳಿಲ್ಲ. ಏನಾಕ್ ಮಾಡಲ್ಲಕ ಪ್ರೀತಿ ಪ್ರೇಮ ಅಂದ, ನಾವು ಏನಾಕ್ ಮಾಡಲ್ಲಕ ಇವತ್ತು ಎರಡದ ಒಂದು ಮಾಡ್ಕೊಂಡು ಹೋಗೋದಾರ ಅಲ್ಲಿ, ಇಲ್ಲಿ ಕಾಕಿ ಕಳ್ಸೋದಾರ ಅಲ್ಲಿ ಮಾಡೇ ಬಿಡ್ತೀನಿ.
ಸೊಸಿದ್ ಬರೇ ಹಂಗದಳ ಹೆಂಗದಳ ಅವನವನು ತನಗೆ ಸೊಸಿ ನಡ್ಸೋಣದು ಗೊತ್ತಿಲ್ಲ.
ಪೂಜಾವ, ಪೂಜಾವ, ನೀರ್ ತಾಯ ಒಂದ್ಸರಿಗೆ.
ಏನ್ರಿ ಮಾಮ?
ನೀರ್ ತಾಯ ಒಂದ್ಸರಿಗೆ, ಹಂಗ್ಯಾಕ?
ಏನ್ ಐತಿಲ್ರಿ, ಅವ್ರು ಬರ್ತಾರ ಪೂಜಾವ ಪೂಜಾವ, ನೀವು ಬರ್ತೀರಿ. ದೇವ್ರ ಕೈಯ ಕಾಲ ಗಟ್ಟಿನ ಕೊಟ್ಟಾನಿಲ್ಲ, ಒಂದ್ ಚರಗಿ ನೀರ್ ಹಿಂಗ್ ಹಿಡ್ಕೊಂಡ್ ಹಿಂಗ್ ತಗೊಂಡ್ ಕುಡ್ಯಾಕ್ ಬರೋದಿಲ್ಲ ನಿಮಗ? ನಾವ್ ಒಬ್ಬಾಕಿ ಅಲಾದಿ ಆಳ್ ಸಿಕ್ಬಿಟ್ಟಿನಲ್ಲ ಮನ್ಯಾಗ. ಏನ್ರಿ ಐತಿಲ್ಲ ಅದ ದುಡಿಸ್ಕೊಳ್ಳೋದಂದ್ರ ಮನ್ಯಾಗ? ತಗೊಂಡ್ ಕುಡ್ದ್ ಹೋರಿ, ಅಡ್ಗಿ ಮಾಡೋದೈತಿ ಇನ್ನ. ಮತ್ ಟೈಮ್ 2 ಗಂಟೆ ಆತಂದ್ರ ಕರೆಕ್ಟ್ ರೊಟ್ಟಿ ಬೇಕ್ ನಿಮಗ. ಅನ್ನ ತಿಂದ್ರ ಏನಾಗಲ್ಲ ನಿಮಗ, ರೊಟ್ಟಿನ ಬೇಕೇನ?
ನಮ್ಗೆ ರೊಟ್ಟಿ ತಿಂದ್ ರೂಢ ಇದೇವ, ನೀ ಹಿಂಗ್ಯಾಕೆ ಮಾತಾಡ್ತಿ?
ಹಾ, ರೊಟ್ಟಿ ತಿಂದ್ ರೂಢ ಇದ್ರ ಹಳ್ಳ್ಯಾಗ ಇಟ್ಕೋರೋದನ್ನ. ಇಲ್ಲಿ ನನಗ್ ರೊಟ್ಟಿ ಮಾಡಕ್ ಹಾಕ ಆಗೋದಿಲ್ರಿ, ಅನ್ನ ಸಾರ ಮಾಡೀನಿ, ಬೇಕಂದ್ರ ಉಣ್ರಿ ಮಧ್ಯಾಹ್ನದಾಗ, ಇಲ್ಲಂದ್ರ ಇಲ್ರಿ. ನೀರ್ ಇಲ್ಲೇ ಅದಾವ್ರಿ, ತುಂಬ್ಕೊಂಡ್ ಕುಡದ್ ಕ್ಯಾಸ್ ಹೋಗ್ರಿ ಹೊರಗ್.
ಅಲ್ಲ, ಸೊಸೆ ಕೈಯಿಂದ ಒಂದು ರೊಟ್ಟಿ ತಿನ್ಬೇಕಂತ ನಮ್ಮ ಮಗನ ಲಗ್ನ ಮಾಡಿವಿ ನಾವು. ಇದೆಂತ ಹಣೆ ಬರ, ನಾನು ಏನ್ ತಂತಿದ್ಲು, ನಾನೇ ನಂಬಲಿಲ್ಲ.
ಏನಾತ? ಪೂಜೆ ಆತಲ್ಲ? ಕಾಮಿಡಿ ತಗೊಂಡು ಕಾಮಿಡಿ ತಗೊಂಡು ಚಲೋ ಯಾರ್ದಳಿಲ್ಲ ಎಣ್ಣಿಗ.
ಪೂಜಾನ ಪೂಜಾನ ಆತು, ಮಂಗಳಾರತಿನ ಆಯ್ತು.
ಹಾ, ಮುಂದ
ನಡಿಯನ್ನ ನಮ್ಮ ಗಂಟ ತಗೋ ಹೋಗೋಣ ನಾವು ಊರಿಗೇನು.
ಭಾಳ ಚಿಂತೆ ಮಾಡಬೇಡ ಯಾವ್ದನು. ಇಲ್ಲಿ ಯಾರೂ ಯಾರಿಗಿಲ್ಲ. ಕೆಲವೊಂದು ಮಕ್ಕಳ ತಾಯಿ ತಂದೆ ಅಂದ್ರೇನೆ ಕಿಮ್ಮತ್ತಿಲ್ಲ. ಇಲ್ಲಿ ನಾನು ನಿನ್ನ ಜೀವನ ಮಾಡ್ಬೇಕಾಗೈತಿ. ಸತಿಪತಿ ಅನ್ನೋದು ದೊಡ್ಡದೈತಿ ಜಗದಾಗ. ಮಕ್ಕಳನ್ನ ಅವ್ರು ಏನ್ಯಾಕೆ ಮಾಡಲ್ರಕ, ನಾವು ಹೋಗ್ಬಿಡ ನೀನು ಊರಿಗೆ.
ಇರೋ ಒಬ್ಬ ಮಗ ಚಲೋ ನೋಡ್ಕೊಂತಾನ ಅಂತ ನಾ ಮಾಡಿದ್ವಿ, ಆಸೆ ಪಟ್ಟಿದ್ವಿ, ಎಲ್ಲ ಆಸೆ ಎಲ್ಲ ನಿರಾಸೆ ಮಾಡಿತ್ತು ನನ್ನ.
ಭಾಳ ಚಿಂತೆ ಮಾಡ್ರದಾಗ ಏನು ಅರ್ಥ ಇಲ್ಲ. ಇದು ಏನೈತೆ ಅಂದ್ರೆ ಮಕ್ಕಳ ನಮಗೆ ನೋಡ್ತಾರ, 9 ತಿಂಗಳು ಹೊತ್ತು ಹೆತ್ತು ಅವ್ರಿಗೆ ಜಾಕಿ ಮಾಡಿ ಲಗ್ನ ಮಾಡಿ ಮುಹೂರ್ತ ಮಾಡಿ ಏನೇನೋ ಕನಸಿರ್ತಾವ. ಅದು ಎಲ್ಲ ನಮ್ಮದು ಕನಸು ನನಸಾದರೂ ಈ ಜಾಗ ನಮ್ಮದು ಇರೋ ಯೋಗ್ಯತೆ ನಮ್ಮದಲ್ಲ. ಇಲ್ಲಿ ನಾವು ಏನು ಮಾಡ್ಬೇಕೀಗ, ಮಗನಿಗೂ ಮೂತಿ ತೋರ್ಸೋದು ಬೇಡ. ಯಾಕಂದ್ರೆ ಮಗ ಅವ ಆಗಳ ಅಂತರ್ಲೇನೆ ಮಾತಾಡಿ ಹೋಗ್ಯಾನ. ಅಂದ್ರೆ ಅವನ ಮನಸ್ಸಿಗೆ ಏನಾತ, ಹೆಂಡ್ತಿಗೆ ಬಿಕಟ್ಲು ತಾಯಿ ತಂದೆಗೆ ಎತ್ಕೊಲ್ಲು, ತಾಯಿ ತಂದೆಗೆ ಬಿಕಟ್ಲು ಹೆಂಡ್ತಿಗೆ ಎತ್ಕೊಲ್ಲು ಅನ್ನೋಂಥ ಆಲೋಚನೆ ಅವನ ತಲೆಗೂ ಬರ್ತೈತಿ. ಇಲ್ಲಿ ನಾವು ಇನ್ನೊಂದು ಸ್ವಲ್ಪ ದಿನ ಇದ್ದೇವಂದ್ರ ಆ ಮಗನ ಮನಸ್ಸಿಗೂ ಭಾಳ ಅಂದ್ರೆ ತ್ರಾಸ ಆಕೈತಿ. ಅವ ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ. ನಾವು ಕುಂತ ಇವ್ರ ಸಂಸಾರ ಹಾಳು ಮಾಡ್ದಂಗೆ ಆಕೈತಿ. ನಾವಿಬ್ರು ಹೊಂಟೋಗ್ಬಿಡು.
ನಮ್ಮ ತಂದೆ ತಾಯಿದು ಏನು ಕರ್ತವ್ಯ ಇತ್ತು ಅದನ್ನು ಮಾಡೀವಿ. ಆಯ್ತು, ನಮ್ಮ ಹಾದಿ ನಾವು ನೋಡ್ಕೊಂಡು ಹೋಗ್ಬಿಡ್ತೀನಿ ನಡಿ.
ಆಯ್ತು, ನಮ್ಮ ಬಟ್ಟೆ ಅದಾವ ಪಿಶುವಾಗ ತೊಗೊಂಡ್ಬಿಡು ಸಾಕು ಬಾ.
ಆಕೆ ಸೊಸೆಗೆ ಒಂದು ನಮಸ್ಕಾರ ಮಾಡಿ ಹೋಗ್ಬೇಕಂತ ಮಾಡಿದ್ದೆ, ದೊಡ್ಡ ನಮಸ್ಕಾರ ಮಾಡೋಕಂತ ಮಾಡಿದ್ದೆ ಆಕೆಗೆ.
ಯಾಕಿರ್ಲಕ್ ಬಂದ್ಬಿಡು. ಆ ಪಿಶಿ ತಗೋ, ಪಿಶಿ ತಗೋ, ತಿರುಗಿ ನೋಡ್ಲಾರ್ದಂಗೆ ಹೋಗ್ಬಿಡೋನ್ ಬಾ. ಮಗನಿಗೂ ಹೇಳೋದು ಬೇಡ, ಮತ್ತೆ ಅವ್ನ ಜೀವನ ಸಣ್ಣ ಮಾಡೋದು ಬೇಡ, ನಾವು ಹೋಗ್ಬಿಡೋಣ
ಮನಿಗ್ ಹತ್ತಿದ ದರಿದ್ರಗಳು ಹೋದಂಗ ಐತ್ ನೋಡ್ರಿ. ಇನ್ ಆರಾಮ್ ಗಂಡ ಹೆಂಡತಿ ಆರಾಮ್ ಇರ್ತೀವಿ ನೋಡ್ರಿ. ಅತ್ತ ಹಾಳಾಗ್ ಹೋಲ್ ನೋಡ್, ಸತ್ಯಾನಾಶ ಆಗ್ಲಿ, ಒಟ್ಟ ಹೊಳಿ ಬರ್ಲಂಗಾಗ್ಲಿ.
ಬಾ. ಅಲ್ಲೇನು ತಿರುಗಿ ತಿರುಗಿ ನೋಡ್ತಿ ಬಾ. ಇಂದಲ್ಲ ನಾಳೆಗೆ ತಾಯಿ ತಂದೆ ಅಂತ ಅವನಿಗೆ ಬೆಲೆ ಗೊತ್ತಾಯ್ತಂದ್ರ ನಮ್ಮ ಬಲ್ಲಿ ಬರಲಿ, ಇಲ್ಲ ಅಂತಂದ್ರ ಲಾಸ್ಟಿಗೆ ನಾವು ಸತ್ತಾಗಾರ ಬರ್ತಾನಲ್ಲ, ಅವಾಗ ನಾವು ಕಣ್ ತೆರೆದು ನೋಡಲ್ಲ, ಆದ್ರೆ ನಾಲ್ಕು ಜನ ನೋಡ್ತಾರ.
ನಡಿ ಹೋಗೋಣ.